ನಮಸ್ಕಾರ. ಸ್ವಾಸ್ಥ್ಯ ಸಿಂಚನದ ರೇಖಿ ಪ್ರಪಂಚಕ್ಕೆ ನಿಮ್ಮನ್ನೆಲ್ಲ ಸ್ವಾಗತಿಸ್ತಾ ಇದ್ದೀನಿ. ನಾನು ಮಂಗಳ. ಈ ಒಂದು ಅದ್ಭುತ ಪ್ರಪಂಚದ ಅನಾವರಣದ ಭಾಗ 3 ಇಂದು ನಿಮಗಾಗಿ. ರೇಖಿ ಅಂದರೆ ಏನು? ಯಾರು ಇದನ್ನು ನಮ್ಮಂಥ ಜನಸಾಮಾನ್ಯರಿಗೂ ತಲುಪಿಸಿದ್ರು? ಸಾವಿರಾರು ವರ್ಷಗಳ ಹಿಂದೆ ಇದ್ದಂಥ ಈ ಪರ್ಯಾಯ ಚಿಕಿತ್ಸಾ ಪದ್ಧತಿಯನ್ನು ಯಾರು ಮತ್ತೆ ಮರು ಸಂಶೋಧನೆ ಮಾಡಿದರು? ಯಾರಿಂದ ನಾವು ಇದನ್ನು ಕಲಿಬೋದು? ಯಾರ್ಯಾರು ಇದರ ಪ್ರಯೋಜನ ಪಡಿಬೋದು? ಹೀಗಿರುವಂತಹ ವಿಷಯಗಳನ್ನು ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಆ ವಿಡಿಯೋ ಲಿಂಕ್ಗಳನ್ನು ಕೊಟ್ಟಿರ್ತೀನಿ. ನೀವು ಅದನ್ನು ಕೇಳಿ ಮುಂದುವರೆದ್ರೆ ನಿಮಗೆ ಮುಂದಿನ ವಿಷಯಗಳು ಸುಲಭವಾಗಿ ಸ್ಪಷ್ಟ ಆಗುತ್ತೆ. ಸರಿನಾ? ಸರಿ, ಹಾಗಾದರೆ ಮುಂದೆ ಹೋಗೋಣ. ನಾನು ಈ ಮೊದಲೇ ಹೇಳಿದ ಹಾಗೆ ರೇ ಅಂದರೆ ಬ್ರಹ್ಮಾಂಡ, ಖಿ ಅಂದರೆ ಪ್ರಾಣಶಕ್ತಿ. ನಮ್ಮ ದೇಹ ಹಾಗೂ ಮನಸ್ಸು ಬ್ರಹ್ಮಾಂಡದ ಪ್ರಾಣಶಕ್ತಿ ಜೊತೆ ಸಂಪರ್ಕ ಸಾಧಿಸೋದೇ ರೇಖಿ ವಿದ್ಯೆ ಅಥವಾ ರೇಖಿ ಸಾಧನೆ ಅಂತ ಹೇಳ್ಬೋದು. ರೇಖಿ ಶಬ್ದ ಜಪಾನಿ ಶಬ್ದ. ಇದನ್ನು ಕೇಳಿದರೆ ಸಾಕು, ನಮ್ಮಂಥ ರೇಖಿ ಸಾಧಕರಲ್ಲಿ ಎನರ್ಜಿ ಪ್ರವಹಿಸೋಕೆ ಶುರುವಾಗಿ ಬಿಡುತ್ತೆ. ಈ ಒಂದು ಅದ್ಭುತ ಶಕ್ತಿನ ಹೊರ ಜಗತ್ತಿಗೆ ಪರಿಚಯಿಸಿದಂಥೋರು, ಈ ಶ್ರೇಯಸ್ಸನ್ನು ಮುಡಿಗೇರಿಸಿಕೊಂಡೋರು ಜಪಾನ್ ದೇಶದ ಡಾಕ್ಟರ್ ಮಿಕಾವೋ ಉಸೋಯಿ ಅನ್ನೋರು. ನಾನು ಈಗಾಗಲೇ ಹೇಳಿದಂಥ ಇನ್ನೊಂದು ವಿಷಯ ಅಂದರೆ, ಇಂತಹ ಅದ್ಭುತ ಶಕ್ತಿಯ ಉಲ್ಲೇಖ ನಮ್ಮ ಸನಾತನ ಧರ್ಮದ ಅಥರ್ವ ವೇದದಲ್ಲಿ ಇತ್ತು ಅನ್ನೋ ಮಾಹಿತಿ. ಡಾಕ್ಟರ್ ಉಸೋಯಿ ಅವರು ಈ ವಿದ್ಯೆಯ ಸಾಧನೆ ಮಾಡಿ ತಮ್ಮಲ್ಲಿ ಈ ಶಕ್ತಿಯ ಸಂಚಲನ ಆದ ಮತ್ತೆ ಸುಮಾರು 5 ವರ್ಷಗಳ ಕಾಲ ಟೋಕಿಯೋದಲ್ಲಿ ಭಿಕ್ಷುಕರ ಶಿಬಿರದಲ್ಲಿ ಅಲ್ಲಿನ ನಿವಾಸಿಗಳ ಅಂದರೆ ಭಿಕ್ಷುಕರ ಕಷ್ಟಗಳನ್ನು ಪರಿಹಾರ ಮಾಡುವ ಉದ್ದೇಶದಿಂದ ಆ ರೋಗಿಗಳ ಉಪಚಾರ ಮಾಡ್ತಾ ಇರ್ತಾರೆ. ಆದರೆ ಯಾರೂ ಅವರು ಮಾಡಿದಂತಹ ಆ ಸೇವೆನ, ಆ ಶಕ್ತಿಯ ಪ್ರಯೋಜನನ ಪಡ್ಕೊಂಡ್ರೂ ಕೂಡ ಕೃತಜ್ಞತಾ ಭಾವನೆಯನ್ನೇ ಇಟ್ಕೊಂಡಿರಲ್ಲ. ಸ್ವಂತ ಪರಿಶ್ರಮದ ಕಡೆ ಆಲೋಚನೆ ಮಾಡದೆ ಸಣ್ಣ ಪುಟ್ಟ ವಿಚಾರಗಳಿಗೂ ಅವರೆಲ್ಲ ಮಿಕಾವೋ ಹತ್ರ ಬರ್ತಾಯಿದ್ರು. ತಮ್ಮ ಕಷ್ಟಕ್ಕೆ ಅಥವಾ ರೋಗಕ್ಕೆ ಅವರು ಪರಿಹಾರನ ಕೊಡಲೇಬೇಕು, ಅದು ಅವರ ಕರ್ತವ್ಯ ಅನ್ನೋ ಹಾಗೆ ಇರ್ತಿತ್ತು ಅವರೆಲ್ಲರ ಭಾವನೆ. ಇದರಿಂದ ತುಂಬ ನೊಂದ್ಕೊಂಡಂತಹ ಡಾಕ್ಟ್ರ್ ಉಸೋಯಿ ಅವರು ಈ ವಿದ್ಯೆ ಶಕ್ತಿನ ಸುಮ್ಮನೆ ಯಾರಿಗೂ ಕೊಡಬಾರ್ದು ಅಂತ ನಿರ್ಧಾರ ಮಾಡಿದ್ರು.
ಎಷ್ಟು ಸರಿಯಾದ ನಿರ್ಧಾರ ಮಾಡಿದ್ರು ಅಲ್ವಾ? ನಮಗೆಲ್ರಿಗೂ ಗೊತ್ತು, ಏನಾದರೂ ಫ್ರೀಯಾಗಿ ಸಿಕ್ಕಿದರೆ ಅದಕ್ಕೆ ಬೆಲೆ ಇರೋಲ್ಲ ಅಂತ. ಎಲ್ಲವನ್ನೂ ಎಲ್ಲರನ್ನೂ ಗ್ರ್ಯಾಂಟೆಡ್ ಆಗಿ ತಗೊಂಡು ಬಿಡ್ತೀವಿ. ಇದೇ ಬಂದಿದ್ದು, ಇದೇ ಆಗಿದ್ದು ಅಲ್ಲಿ ಕೂಡ. ಹಾಗಾಗಿ ಅಂದಿನಿಂದ ಇಂದಿನವರೆಗೂ ರೇಖಿ ದೀಕ್ಷೆಯನ್ನಾಗಲಿ ಚಿಕಿತ್ಸೆಯನ್ನಾಗಲಿ ಬಿಟ್ಟಿಯಾಗಿ ಕೊಡೋದನ್ನು ನಿಬಂಧಿಸಿದೆ. ರೇಖಿ ಮಾಸ್ಟರ್ಗಳು, ಹೀಲರ್ಗಳು ಎನರ್ಜಿ ಎಕ್ಸ್ಚೇಂಜ್ ಆಗದೆ ರೇಖಿ ಶಕ್ತಿಯನ್ನು ಒಂದು ಮಾಧ್ಯಮವಾಗಿ ಪ್ರವಹಿಸೋಕೆ ಆಗಲ್ಲ, ಆದರೂ ಪ್ರಯೋಜನಕ್ಕೆ ಬರಲ್ಲ. ಕೈಲಾದಷ್ಟು ಕೊಡುವ ಪ್ರಕ್ರಿಯೆ ಕೂಡ ನಡೆಯುತ್ತೆ. ರೇಖಿ ದೀಕ್ಷೆ ಪಡೆದು ಅದರ ಹಲವು ಹಂತಗಳನ್ನು ಕಲಿತು ಸಾಧಿಸೋದು, ನಮ್ಮನ್ನು ನಾವು ಹೀಲ್ ಮಾಡ್ಕೊಳ್ಳೋದು, ಬೇರೆಯವರನ್ನು ಹೀಲ್ ಮಾಡೋಕ್ಕೆ ಮಾಧ್ಯಮವಾಗೋದು, ಈ ಎಲ್ಲ ಪ್ರಕ್ರಿಯೆಗೂ ನಮ್ಮ ಪೂರ್ವಜನ್ಮದ ಸುಕೃತ ಪುಣ್ಯನೇ ಆಗಿರುತ್ತೆ ಅಂತ ಹೇಳ್ಬೋದು. ಡಾಕ್ಟರ್ ಉಸೂಯಿ ಅವರು ತಾವು ತಗೊಂಡ ನಿರ್ಧಾರದ ನಂತರ ಒಂದು ರೇಖಿ ಚಿಕಿತ್ಸಾಲಯವನ್ನು ಶುರು ಮಾಡಿದರು. ಅಲ್ಲಿ ದೀಕ್ಷೆ ಹಾಗೂ ಚಿಕಿತ್ಸೆ ಎರಡೂ ನಡೀತಾ ಇತ್ತು. ಚುಚಿರೋ ಹಯಾಶಿ ಅನ್ನೋರು ಇವರಿಂದ ರೇಖಿ ವಿದ್ಯೆನ ಕಲಿತು ಉಸೋಯಿ ಅವರ ಕಾರ್ಯನ ಮುಂದುವರಿಸಿದರು. ಹಯಾಶಿ ಅವರು ನೇವಿಯಲ್ಲಿ ಕಮಾಂಡರ್ ಆಗಿದ್ದಂಥವರು, ರಿಟೈರ್ಡ್ ಆದ ವ್ಯಕ್ತಿ. ಮತ್ತು ಅವರಿಂದ ಈ ಒಂದು ರೇಖಿ ವಿದ್ಯೆ ಬಂದಿದ್ದು ಟಕಾಟ ಅವರಿಗೆ. ಹವಾಯಿಯಲ್ಲಿ ಹುಟ್ಟಿದ ಟಕಾಟ ಅವರು ಮದುವೆ ಆಗಿ ಕೆಲವೇ ವರ್ಷಗಳಲ್ಲಿ ಗಂಡನ್ನು ಕಳ್ಕೊತಾರೆ. 2 ಎಳೆ ಮಕ್ಕಳು, ಕುಟುಂಬದ ನಿರ್ವಹಣೆಗೆ ಕೆಲಸಕ್ಕೆ ಸೇರ್ಕೋತಾರೆ. ಬಿಡುವಿಲ್ಲದ ದುಡಿಮೆ, ಸ್ವಲ್ಪ ಸಮಯದಲ್ಲೇ ರೋಗಗಳನ್ನು ಅವರ ದೇಹ ಬರಮಾಡಿಕೊಂಡು ಬಿಡ್ತು. ಹೊಟ್ಟೆ ನೋವು, ಶ್ವಾಸಕೋಶ ಸಮಸ್ಯೆ, ನರಗಳ ದೌರ್ಬಲ್ಯ, ಹೀಗೆ ಅನೇಕ ಆರೋಗ್ಯ ಸಮಸ್ಯೆಯಿಂದ ಬಳಲೋದಕ್ಕೆ ಶುರುವಾಯಿತು. ತವರಿನಲ್ಲಿ ವಿಶ್ರಾಂತಿ ಪಡೆಯೋಕ್ಕೆ ಬಂದ ಟಕಾಟ ಅವರು ಒಂದು ದಿನ ಡಾಕ್ಟರ್ ಸೋಯಿ ಅವರ ರೇಖಿ ಚಿಕಿತ್ಸಾಲಯದಲ್ಲಿ ರೇಖಿ ಚಿಕಿತ್ಸೆಯನ್ನು ಪಡ್ಕೊಂಡ್ರು. ಸತತ 4 ತಿಂಗಳುಗಳ ಕಾಲ ದಿನಕ್ಕೆ 2 ಬಾರಿ ರೇಖಿ ಚಿಕಿತ್ಸೆಯನ್ನು ಪಡ್ಕೊಂಡು ಸಂಪೂರ್ಣವಾಗಿ ಗುಣ ಆಗಿಬಿಟ್ರು. ಗುಣಮುಖ ಮಾಡಿ ಕುತೂಹಲ ಮೂಡಿಸಿ ಖುಷಿ ಕೊಟ್ಟಂತಹ ಈ ವಿದ್ಯೆನ ನಾನೂ ಕಲಿಬೇಕು ಅನ್ನೋ ಹಪಹಪಿ ಅವರಿಗೆ ಶುರುವಾಯಿತು. ಹಯಾಶಿ ಅವರ ಹತ್ರ ರೇಖಿ ದೀಕ್ಷೆ ಪಡೆದು ವಿದ್ಯೆನ ಕಲ್ತ್ಕೊಂಡ್ರು.
ಟಕಾಟ ಅವರು ಕೆಲವು ಸಮಯ ಫ್ರೀಯಾಗಿ ರೇಖಿ ವಿದ್ಯೆಯ ಹೇಳಿಕೊಟ್ರು. ಹಯಾಶಿ ಅವರು ವಾರ್ನ್ ಮಾಡಿದ್ರೂ ಸಹ ಅವರನ್ನೇ ಒಪ್ಪಿಸಿ, ಬರೀ ನನ್ನ ಫ್ರೆಂಡ್ಸ್ಗೆ, ಕುಟುಂಬದವರಿಗೆ ಮಾತ್ರ ಫ್ರೀಯಾಗಿ ಹೇಳಿಕೊಡ್ತೀನಿ, ಅವರಿಂದ ಸಾಕಷ್ಟು ಥರದಲ್ಲಿ ನನಗೆ ಸಹಾಯ ಆಗಿದೆ ಅಂತ ಹೇಳಿದ್ರು. ಆದರೆ ಮುಂದೆ ಅವ್ರ್ಯಾರು ಅಂದರೆ ಫ್ರೀಯಾಗಿ ರೇಖಿ ದೀಕ್ಷೆ ಪಡೆದುಕೊಂಡವ್ರು ಯಾರು ಯಾವುದರಲ್ಲೂ ಯಶಸ್ಸು ಕಾಣಲೇ ಇಲ್ಲ. ಆಗ ಟಕಾಟ ಅವರಿಗೂ ಅರ್ಥ ಆಯಿತು, ಫ್ರೀಯಾಗಿ ಸಿಗೋದಕ್ಕೆ ಬೆಲೆ ಇಲ್ಲ ಹಾಗೂ ಅದರಿಂದ ಪ್ರಯೋಜನ ಕೂಡ ಇಲ್ಲ ಅಂತ. ಟಕಾಟ ಅವರೇ ಹಂಚಿಕೊಂಡ ಅನುಭವ ಕಥನದಲ್ಲಿ ಪ್ರತಿಯೊಂದು ಘಟನೆಗಳನ್ನು ವಿವರಿಸಿದ್ದಾರೆ. ಟಕಾಟ ಅವರು ತಮ್ಮ ಶಿಷ್ಯಂದ್ರಿಗೆ ಹೇಳ್ತಿದ್ದ ಒಂದು ವಿಚಾರ ಏನು ಅಂತಂದರೆ, ಮೊದಲು ನಿನ್ನನ್ನು ನೀನು ಹೀಲ್ ಮಾಡ್ಕೊ, ಮತ್ತು ನಿನ್ನ ಮನೆಯವರನ್ನು, ಮತ್ತು ಬೇರೆಯವರನ್ನು. ನೀನು ಮೊದಲನೇವನಾಗಿ ಹೀಲ್ ಆಗಲೇಬೇಕು. ರೇಖಿ ದೀಕ್ಷೆಯಲ್ಲಿ ಹಲವು ಹಂತಗಳು ಇರುತ್ತೆ. ಮೊದಲನೇ ಹಂತ ನಮಗಾಗಿ ಸ್ವಂತ ಹೀಲಿಂಗ್ ಮಾಡ್ಕೊಳ್ಳೋದಕ್ಕೆ. ನಮ್ಮನ್ನು ನಾವು ಹೀಲ್ ಮಾಡಿಕೊಂಡಾಗ ನಮ್ಮ ಎಲ್ಲ ಥರದ ಸಮಸ್ಯೆಗಳು ದೂರ ಆಗ್ತಾ ಹೋಗುತ್ತೆ. ಆರೋಗ್ಯ ಸುಧಾರಣೆ ಆಗುತ್ತೆ, ಜೀವನದಲ್ಲಿ ಸಂತೋಷ ಮೂಡುತ್ತೆ, ಆರಾಮದಾಯಕವಾದಂತಹ ಜೀವನ ಮಾಡೋದಕ್ಕೆ ಬರುವಂತಹ ಅಡೆತಡೆಗಳಿರುತ್ತಲ್ಲ, ಅದು ಕೂಡ ಹೇಳ ಹೆಸರಿಲ್ಲದೆ ಕಾಣೆ ಆಗುತ್ತೆ. ಟಕಾಟ ಅವರು ಹೇಳ್ತಿದ್ರಂತೆ, ಯಾವಾಗ ಸಂಪೂರ್ಣವಾದ ರೇಖಿ ಶಕ್ತಿಯ ಹರಿವು ಆಗುತ್ತೋ ಆಗ ನಮ್ಮ ಯಾವ ನಿರ್ಧಾರನೂ ತಪ್ಪಾಗೋದಿಲ್ಲ ಅಂತ. ಟಕಾಟ ಅವರು ಹವಾಯಿಯಲ್ಲಿ ಕ್ಲಿನಿಕ್ ಶುರು ಮಾಡಿ ತಮ್ಮ ಜೀವಿತಾವಧಿಯಲ್ಲಿ 22 ರೇಖಿ ಮಾಸ್ಟರ್ಗಳಿಗೆ ಸಂಪೂರ್ಣ ರೇಖಿ ವಿದ್ಯೆಯನ್ನು ಕಲಿಸಿಕೊಟ್ರು. ರೇಖಿಯ ಉಳಿವಿಗಾಗಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದರು. ಅವರ ಆ ಅವಿರತ ಪ್ರಯತ್ನದಿಂದಾಗಿ ಇವತ್ತು ನನ್ನಂಥ ನೂರಾರು ಸಾವಿರಾರು ರೇಖಿ ಮಾಸ್ಟರ್ಗಳು ತಯಾರಾಗೋಕ್ಕೆ ಸಾಧ್ಯ ಆಯಿತು ಹಾಗೂ ನಮಗೆಲ್ಲ ರೇಖಿ ಶಕ್ತಿಯ ಸಂಚಲನದ ಅನುಭವ ಸಿಗೋಕ್ಕೆ ಸಾಧ್ಯ ಆಯಿತು. ಇವತ್ತು ನಾನು ರೇಖಿಯ ಅದ್ಭುತ ಶಕ್ತಿಯ ಬಗ್ಗೆ ಮಾತನಾಡೋಕ್ಕೆ ಕಾರಣ ನನ್ನ ಅನುಭವಕ್ಕೆ ಬಂದಂತಹ ಈ ಎನರ್ಜಿ ತಮಗೆಲ್ರಿಗೂ ತಲುಪಲಿ ಅಂತ. ಈ ಒಂದು ಅದ್ಭುತ ಶಕ್ತಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಈ ಅದ್ಭುತ ರೇಖಿ ಶಕ್ತಿಗೆ, ಧನ್ಯವಾದಗಳು ಈ ಅದ್ಭುತ ಶಕ್ತಿಯನ್ನು ನನಗೆ ನೀಡಿದಂತಹ ನನ್ನ ರೇಖಿ ಮಾಸ್ಟರ್ಸ್ಗಳಿಗೆ, Doctor Usui, Hayashi, Takata, Richa madam, Geetha madam, Asmita madam, ಹೀಗೆ ನನ್ನ ಮಾಸ್ಟರ್ಗಳಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನನಗೆ ಈ ಶಕ್ತಿಯ ವಿಚಾರದ ಬಗ್ಗೆ ತಿಳಿಸಿ ಕಲಿಯಲು ಪ್ರೇರೇಪಿಸಿದಂತಹ ನನ್ನ ಸಹೋದ್ಯೋಗಿಯಾಗಿದ್ದಂತಹ ರುಕ್ಮಿಣಿಗೆ ಕೂಡ ಧನ್ಯವಾದಗಳು. ರೇಖಿ ಹೇಗೆ ಕೆಲಸ ಮಾಡುತ್ತೆ, ಈ ಶಕ್ತಿಯ ಅನುಭವ ನನಗೆ ಹೇಗೆ ಆಯಿತು, ನಮ್ಮನ್ನು ನಾವು ಹೇಗೆ ಹೀಲ್ ಮಾಡ್ಕೋಬೋದು, ಎಲ್ಲ ಥರದ ಸಮಸ್ಯೆಗೂ ಪರಿಹಾರ ಇದೆ ಅಂತ ಹೇಳಿದ್ದೆ ಅಲ್ವಾ, ಅದು ಹೇಗೆ ಸಾಧ್ಯ, ಏನು ಎತ್ತ ಅನ್ನುವಂಥ ವಿಚಾರಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಗೊಂಡು ಬರ್ತೀನಿ. ಶುಭವಾಗಲಿ ಎಲ್ರಿಗೂ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.